ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ನಮ್ಮದು ವಿಡಿಯೋ ಭಾಳಷ್ಟು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಇದು ನಾವು ಮಾಡಿದ್ದ ಒಂದು ಕಿರುಚಿತ್ರದ ಬಿಹೈಂಡ್ the scene ಅದ. ಇದು ನಾವು ಒಂದು ಹೋಳಿ ಹಬ್ಬ ಇತ್ತಲ್ಲ ಆವಾಗ, ಅದ್ರ ಮುಂಚೆನೇ ಮಾಡಿದ್ವಿ ನಾವು. ಯಾಕೆ ಮಾಡಿದ್ವಿ ಅಂದರೆ ಹೋಳಿಗೆ ಅದು ಎಲ್ಲ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದರು. ಅವರು ನಮ್ಮ ರಿಲೇಟಿವ್ಸ್ ಆಗಬೇಕು. ಆಮೇಲೆ ನಮ್ಮ ಮನೆಯವರ ಆಫೀಸಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಮನೆಯವ್ರ ಜೊತೆನೆ. ಅವರು ವೆಂಕಟೇಶ್ ವಾಗ್ಮೋರೆ ಸರ್, ಅವ್ರ ಮಕ್ಕಳು, ಅವರ ಮನೆಯವ್ರು, ಅವ್ರ ಫ್ಯಾಮಿಲಿ ಸಹಿತ ನಮ್ಮ ಮನೆಗೆ ಬಂದಿದ್ದರು. ಮತ್ತು ನಿಮ್ಗೆ ಏನು ಊಟ ಮಾಡಿಸೋಣ ಅಂದಮೇಲೆ ಸರ್ ನಡೀತದ, ವೆಜ್ ಏನಾದರೂ ಮಾಡಿ ಅಂತಂದಮೇಲೆ ನಾವು ಹೋಳಿಗೆನೇ ಅವ್ರಿಗೆ ಊಟಕ್ಕೆ ಮಾಡಿ ಕರೆದು ಅವರಿಗೆಲ್ಲ ಖುಷಿಯಿಂದ ನಮ್ಮದು ವಿಡಿಯೋನೂ ಆಯಿತು, ಮತ್ತು ಅವರಿಗೆ ನಾವು ಊಟ ಮಾಡಿಸಿ ಕಳಿಸ್ಕೊಟ್ವಿ. ಭಾಳ ಖುಷಿ ಆಯ್ತು ನಮಗೆ. ಯಾವಾಗ ಯಾವಾಗ ಅನುಕೂಲ ಆಗ್ತದೆ, ಯಾವಾಗ ಟೈಮ್ ಇರ್ತದೆ, ಆವಾಗ ಈ ಉತ್ತರ ಕರ್ನಾಟಕದ ಉಡುಪೊಳಗೆ ನಾವು ರೆಡಿಯಾಗಿ ನನ್ನ ಮಾವನ ಜೊತೆ ಮಾವ ಕಾಡಿಸಿ ಬೇ ಎಲ್ಲ ಅವರಿಗೆ ಮಾಡೋಣ ರೀ ವಿಡಿಯೋ, ಏನಾದರೂ ಒಂದು ಕಿರುಚಿತ್ರ ಮಾಡೋಣ ರೀ ಅಂತ ಹೇಳಿ ಅವ್ರಿಗೆ ಹೇಳಿ ಇದು ಮಾಡಿರ್ತೀನಿ ನಿಮ್ಮ ಸಲುವಾಗಿ, ನಿಮ್ಮೆಲ್ಲರ ಸಲುವಾಗಿ. ಯಾಕಂದ್ರೆ ನಮ್ಮ ಕಿರುಚಿತ್ರ ನೀವು ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಸಪೋರ್ಟ್ ಈ ಮನೆ ಮಗಳಿಗೆ ಮಾಡ್ತೀರಾ ಗೊತ್ತದ.
ಹಿಂಗ್ ತಗೋದಲ್ಲ
ಬಳಿ ತಗೋಲಿ.
ಅಲ್ಲ.
ಅದು ಯಾಕೆ ಮಾಡಿರ್ಬೇಕು ಹಿಂಗೆ ಇಷ್ಟ?
ಸಾಕು.
ಫ್ಯಾಷನ್ ಮೈಕ್ ಅದ ಏನ್ ಬೇಡ, ಮಾತಾಡೋದು ಜೋರ್ಲಿ ಮಾತಾಡ್ತಾನೆ. ಮಾವಂದ್ ಆತೇನಿಲ್ಲವ, ಇನ್ನೂ ಎಷ್ಟೊತ್ತು ಮಾಡತಾನ? ಯಾವಾಗ ನೀವ್ ಯಾವಾಗ ತಗೊಂಡ್ ಹೋಗೋದ? ಎಲ್ಲ ರೆಡಿ ಮಾಡಿ ಇಟ್ಟೇನಿ, ಇಲ್ಲಿ ತಾಟ್ ರೆಡಿ ಐತಿ. ಮಾವ ಬಾ, ಎಲ್ಲಿದಿ ಇನ್ನೂ? ಹೋಗೋದ್ ನಡಿ ಪಟ್ನ, ಕತ್ಲಾಗ್ತೈತಿ. ಆತ, ಇನ್ನೊಂದು ಹೋಳಿಗೆ ಐತಿ ನಂದ, ಮುಗುಸ ಪಟ್ಪಟ್ ಮುಗುಸ್ ಮಾವ. ಏ ಬಾರಪ್ಪ, ಬಿಡಿ ಅದು ಕೆಲ್ಸ ಕೈಯಾಗಿಂದ, ಮುಗುಸ್ ಪಟ್ ಪಟ್ಟ. ಆತ ನಂದು ಹೋಳಿಗೆ.
ನಮ್ಮಲ್ಲಿ
ನಾ ಮಾತಾಡೋದು ಬರ್ತಿದ್ದೆ.
ಬರ್ತದೆ.
ಮಾವ ನಡೀರಿ, ತಾಟ್ ತಯಾರೈತ್ ತಗೋ, ನೀವದಿದ ತಗೋ. ಪ್ಯಾಂಟ್ ತಗೋಬೇಡ ಅಂತ ತಗೋ ಮಾವ, ನೀವ ತಗೋಲ, ಹೋಗೋದೈತಿ ಈಗ.
ಏನೋ ಎಷ್ಟು ಹೊತ್ತು ಬೇಗ ಹೋಗಿ ಮುಗಿತಲ್ಲೇ ಮುಂದೆ ಅಡಿಗೆ ಬೆಳಗ್ಗೆಯಿಂದ ಮಾಡ್ತಾ ಇದ್ದಾರೆ, ಇನ್ನೂ ಮಾಡಿ ಬೇಗ ಬೇಗ ಮಾಡ್ಲಿಕ್ಕೆ ಆಗಲ್ಲ.
ಆಯ್ತ್ ನೋಡಿ, ಇಲ್ಲಿ ನೀವಾದಿ ರೆಡಿ ಐತಿ ತಗೋ. ನೀರ್ ತಗೋ, ಒಂದ್ ತಮ್ಗೆ ನೀರ್ ತುಂಬ್ಕೋತೆ, ತಮ್ಗೆ ತುಂಬ್ಕೋತೇನೆ ತಗೋ.
ಬಾ ಪಟ್ನ ಬಾ, ಪೂಜೆ ಮಾಡೋದೈತೆ, ಬಾ ಬೇಗ ಬಾ.
ಸಾಕು.
ಸಾಕು.
ಹ್ಮ್.
ಎರಡು ಮಗ್ಗಿನ ಬಂದು ಎರಡು ಮಗ್ಗಿನ ಬಂದು
ಹಾ. ಇಲ್ ಬ
ಅಂತ.
ಬ್ಯಾಡ್ ಬ್ಯಾಡ್, ಸಾಕು. ಹಿಂಗ್ ಡೊಂಬ ಮಾಡಾಕ್ ಹೋದ್ವು ಅಂದ್ರೆ ಎಲ್ಲಾ ಮೊಗ್ಗೆಗಳು ಹರಿತಾವ. ಮೊಗ್ಗೆಗಳು ಹರ್ಕೊಂಡು ತಗೋ.
ಮೂಲ ಬರ್ಲಿಲ್ಲ.
ಅದು ಬಂದೈತಿ.
ಹಿಂಗೆ ಮಾಡ್ತಾನ ನೋಡಿ ಮಾವ. ಲೈಟರ್ ಗ್ರಾಸ್ನಲ್ಲಿ ಹಿಂಗೆ ಕತ್ಲ. ಗಪ್ರಿ, ಈ ಕಡೆ ಬರ್ರಿ. ಇರ್ಲಿ ಬಾಬಾ, ಶನಿದಿ ಅಂತ ಅನ್ಬರಿ, ಈ ಕಡೆ ಬರ್ರಿ.
ನೀ ಆರಾಮಾಗಿ ಹೇಳೋದು, ನಂಗೆ ಕಪ್ಪ ಮಾವನ ತಪ್ಪದು ಬರ್ತೀನಿ ಅನ್ನೋದು.
ತಪ್ಪಾತಂಗಿ.
ಹಾ, ಬಿಟ್ಟು ಹೋಗ್ಬೇಡ, ತಪ್ಪದು ಏನೋ ಸಹ ಮಾಡೋದಿಲ್ಲ.
ಈ ಮಾವನ್ ಈ ಮೈಕದು ಏನೈತಿ ಹಿಂಗ ಕೇಳಿಸ್ತೈತಿ?
ಜೋರ್ಲೆ ಮಾತಾಡ್ರಿ. ಹ್ಮ್.
ಹೊರಗಿಂದ ಅದು ಬರೋದು ಮಾತಾಡೋದು ಕೇಳಿಸ್ತೈತಿ ನೋಡಿ.
ಜೋರ್ಲೆ ಮಾತಾಡ್ರಿ ನೀವು.
ಇರ್ಲಿ ಬಿಡಿ, ಈ ಮಾವತ್ ಹಿಂಗ ಐತಿ. ಹಂಗ ಚೇಷ್ಟ ಮಾಡ್ತಾನೆ ಯಾವಾಗ್ಲೂ ಹಂಗ. ನನ್ ಬಿಡಿ, ಏನ್ ಮಾಡ್ತಾನು ಏನ್ ಮಾತಾಡೋದ್ರಾಗ ಮಳ್ಳ ಮಾಡ್ತಾನ ರೇ. ಬರೀ ಕಡೆ ಬಾರ್ ಕಡೆ ಹೋಗಿ ಮಾವ ನಡೀಲಪ್ಪ. ಹಲೋ.
ಹೊರಗೆ ಹೊಂಟ್ರೀಗ?
ಹ್ಮ್ ರೀ, ವಾಚ್ ಬೇಡ ಬರ್ರಿ.
ವಾಚ್ ಬೇಡ.
ಬೇಡ ಬರ್ರಿ, ಏನಾಗಲ್ಲ. ಸುಳ್ಳ ಯಾವ ಕತಿ ನೆನಪು ಬಂದಿರ್ತೈತಿ.
ಹ್ಮ್ ಅಂತಾವ ನನ್ ಭಾಳ ಟೈಮ್ ವೇಸ್ಟ್ ಆಗತ್ತದ ನೋಡಿ.
ಅದು ಅದು ವಾಚಿ ಬೇಕಾಗಿಲ್ಲ, ಏನಿಲ್ಲ. ಸುಳ್ಳು ವಾಚಿ ದಾಟ ತೆಗ್ದಾರೆ. ಭಾಳ ದೊಡ್ಡಿದ್ದ ಇದನ್ನ ತಂಗಿ. ಅಲ್ಲಿ ಹೋಗೋದ್ನು ಮಾಡಿ ಸ್ವಲ್ಪ ಹೊತ್ತು ಹೋಗೋದ ಮತ್ತೆ
ಎಲ್
ಇಲ್ಲಿ ಬಂದು
ಇಲ್ಲಿ ನಿಮ್ಮ ಮನೆ ಕಡೆ ಹೋಗಿ ದಾಟ್ಕೊಂಡು ಹೋಗೋದು.
ಮಾಡಾತೈತ.
ಎಲ್ಲ ತಗೊಂಡು ಏನಿಲ್ಲ ಅಂತ ಅಂದ್ರಿ.
ಇಲ್ಲ, ತಗೊಂಡಿಲ್ಮಾ ಪೂಜೆ.
ಕೈ ಹಿಡಿಲ್ಲ. ನಾವು ಮುಂದೆ ಬನ್ನಿ, ಈ ಕಡೆ ಮುಂದೆ ಹೋಗಿ ಮುಂದೆ ಹೋಗ.
ಏನ್ ಸಣ್ಣ ಹುಡುಗಿ ಇದೆ, ಕೇಳ್ಕೊಂಡು ಹೋಗೋದು.
ಮುಂದ್ ಬ್ಯಾಡ, ಈಗ ಹಿಂದಿಂದನ ಮುಗ್ಸೋದಿಲ್ಲ.
ಮಂದಿ ಏನಂತ ನೋಡಿದ್ರೆ
ಆವಾಜ್ ಹೆಂಗ್ ಬರೋದು?
ಅವಾಜದು ಬ್ಯಾಡ್, ನಡಿ ಹೋಗೋಣಂತ ಅನ್ನೋದ ಮುಗ್ಸೋದಲ್ಲೇ ಇಷ್ಟ.
ಇದು ಬೆಳಿದ ತಗೋಬೇಡ.
ಸ್ವಲ್ಪ ಸಮೀಪ ಬಂದ ಮಾತಾಡ್ರಿ.
ನಾವ್ ಚಲೋ ಆತ್ಲ ಎಲ್ಲ ಕಾಮನ್ ಆಗಿ ನೈವೇದ್ಯ ಇಡೋದ ಭಾಳ ಚಂದ ಮಾ- ಎಲ್ಲ ಮಾಡಿದ್ವು ನೋಡ. ಎಲ್ಲ ಇಟ್ಟು ಬಂದು ಗಾಡಿ ಗಾಡಿ ಹೋಗ್ಲಿಲ್ಲ.
ಆಯ್ತು, ಪ್ರತಿ ವರ್ಷ ಮಾಡುವಂಗೆ ಮಾಡಿದೀವಿ. ಕಾಮನ್ ಕಾಮನ್
ಆವಾಜ್
ಜೋರ್ಲೆ ಮಾತಾಡ್ರಿ.
ಜೋಲಿ ನೀವು ಮಾತಾಡ.
ಪ್ರತಿ ವರ್ಷ ಮಾಡುವಂಗೆ ಪೂಜೆ ಮಾಡಿದೀವಿ ಕಾಮನ್ ಅಂದ.
ಹಾ.
ಮತ್ತು ಬಹಳ ಜನ ಬಂದು ರಶ್ ಭಾಳ ಐತೆ. ಮತ್ತು ಬೆಳಗ್ಗಿದ್ದಾಗ ಮಾಡ್ಕೊಂಡು ಬಂದಿವಿ, ಚಲೋ ಹೊತ್ಲ ಮತ್ತೆ.
ತಿಂದಿದ್ದದು ಅವಾಗ ಆಗೈತಿ, ಈಗ ಮತ್ತೆ ಮಾಡಬ್ಯಾಡ್ರಿ ಅಂತ ಹೇಳಿದ್ದೆ ನಾ, ಖರೆ ಕೇಳವಲ್ದು.
ಹ್ಮ್ ಸುಮ್ಮನೆ ತೋರ್ಸು, ಸುಮ್ಮನೆ ತೋರ್ಸು.
ಅರೇ ಇರ್ಲಿ, ನಡ್ತೈತಿ, ಇಟ್ಬಿಡ್ರಿ, ಏನಾಗಲ್ಲ.
ಹೋಳಿಗೆ ಮಸ್ತ್ ಮಾಡಿದ್ವಿ, ಜಬರ್ದಸ್ತ್ ಐತಿ ನೋಡಿ. ಅಷ್ಟ ಭಾಳ ಸ್ವೀಟ್ ಆಗಿಲ್ಲ ಮತ್ತು ಭಾಳ ಸಪ್ಪತನೂ ಆಗಿಲ್ಲ.
ಹೇಳ್ರಿ.
ನೋಡಿದ್ರಲ್ಲ ಅಭಿಮಾನಿಗಳೇ,
ಗಬ್ರಿ ಗಬ್ರಿ ಸ್ವಲ್ಪ ಅವಾಜ್ ಬರತ್ತಿಲ್ಲ, ಮೈಕದು ಏನು ಬೇಡಲ್ಲ.
ಸ್ಟಾರ್ಟ್.
ನೋಡಿದ್ರಲ್ಲ ಅಭಿಮಾನಿಗಳೇ,
ಎಲ್ಲರೂ ವಿಡಿಯೋ ಏನ್ ಮಾಡ್ಬೇಕು ನೀವು? ಎಲ್ಲರಿಗೂ
ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಮತ್ತೆ ಕಾಮೆಂಟ್ ಮಾಡೋದು ಮರಿಬಾರ್ದು.
ಕಮೆಂಟ್ ಮಾಡಬೇಕು. ಹ್ಮ್ ಮತ್ತೆ ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಬಹಳಷ್ಟ ಧನ್ಯವಾದ ನೋಡ್ರಿ.
ಬಾಯ್ ಬಾಯ್. ನಿಮಗ ಬಹಳ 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 ಧನ್ಯವಾದ ನೋಡ್ರಿ ಅಭಿಮಾನಿಗಳೇ.
ನಮ್ದ ಬಟ್ಟೆದನು ಹೇಳ್ರಿ, ಉತ್ತರ ಕರ್ನಾಟಕದ ಬಟ್ಟೆ ಹಾಕೊಂಡು ರೆಡಿಯಾಗಿ ಎಲ್ಲ ನಮ್ ಎಲ್ಲ ಮಾಡ್ತಾ ಇದೀವಿ. ನಿಮಗೆ ಹೆಂಗ್ ಅನಿಸ್ತದ? ನಿಮ್ಮ ಅನಿಕೆ ಅನಿಸಿಕೆಗಳನ್ನು ತಿಳಿಸ್ರಿ. ಸರಿ ಅನಿಸ್ತಾ ಇದೇನೋ, ಏನ್ ಅನಿಸ್ತಾ ಇದೆ, ನಾವ್ ಏನ್ ಮಾಡ್ತಾ ಇದೀವಿ ಅದ.
ಸೊ ಹಳ್ಳಿ ಒಳಗ ಯಾವ ರೀತಿ ಕಾಮನ್ನ ಆಚರಣೆ ಮಾಡ್ತೀವಿ, ಯಾವ ರೀತಿ ನಾವು ಮಾಡಿದೀವಿ ಮತ್ತೆ ನಿಮ್ಮ ಅದನ್ನೇ ಒಂದು ಪ್ರತಿರೂಪವಾಗಿ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದೀವಿ.
ಹ್ಮ್ ಹ್ಮ್
ಸೊ ಇಳಕಲ್ ಸಾರಿ, ಆಮೇಲೆ ನಮ್ದು ಧೋತಿ, ಆಮೇಲೆ ಟಾವೇಲು, ಇದು ಏನಿದು ಪೇಟ.
ಪೇಟ.
ಸೊ ವಿಶೇಷವಾದ ಉಡುಪುಗಳನ್ನ ಧರಿಸಿಕೊಂಡು ಆಮೇಲೆ ಬಹಳಷ್ಟು ಪ್ರಯತ್ನ ಪಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀವಿ.
ಹ್ಮ್
ಈ ವಿಡಿಯೋ ಮಾಡ್ಲಿಕ್ಕೆ ನನ್ನ ಮಗ ಶರಣಕುಮಾರ, ಮಗಳು ಸಮೃದ್ಧಿ ಬಹಳ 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 ಅವರು ಸಹಾಯ ಮಾಡಿದ್ದಾರೆ. ಅವರ ಅಭ್ಯಾಸದ ಒತ್ತಡ ಇದ್ರು ಕೂಡ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದ. ಅವರಿಗೂ ಕೂಡ ನೀವು thanks ಹೇಳ್ರಿ.
ಹ್ಮ್ ಆಯ್ತಾಯ್ತು.
Okay, bye bye, see you all.